ನಿಜಕ್ಕೂ ಇಲ್ಲಿ ಗಿಲ್ಲಿಗೆ ಏನಾಗಿದೆ ನಿಮಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಇದೊಂದು ಶಾಕಿಂಗ್ ಅಪ್ಡೇಟ್ ಅಂತಲೂ ಕೂಡ ಇರ್ಬೋದು. ಹೌದು, ಗಿಲ್ಲಿ ಸ್ಥಿತಿಯನ್ನು ಕಂಡು ನಿಜಕ್ಕೂ ಕೂಡ ಎಲ್ಲ ಒಂದು ಕ್ಷಣ ಈಗ ಶಾಕ್ ಆಗಿದ್ದಾರೆ ಮತ್ತು ಗಂಭೀರ ಆಗಿದ್ದಾರೆ ಅಂತಲೂ ಕೂಡ ಇರ್ಬೋದು. ಆದರೆ ಗಿಲ್ಲಿ ಸ್ಥಿತಿ ಗಂಭೀರ ಆಗಿರೋದು ಯಾಕೆ, ಆ ಆಸ್ಪತ್ರೆಗೆ ಹೋಗುವಂಥ ಪರಿಸ್ಥಿತಿ ಏನೋ ಬಂದಿದೆ ಅಂತ ನೋಡ್ತಾ ಬಂದರೆ, ಉಸಿರಾಟದ ಸಮಸ್ಯೆ ಕಾಣಿಸಿಕೊಂಡಿದೆ ಮತ್ತು ನೀರಿನಲ್ಲಿ, ತಣ್ಣೀರಿನಲ್ಲಿ ಎರಡು ಬಾರಿ ಮುಳುಗಿ, ಅದು ಬೆಳಗಿನ ಜಾವ ಚಳಿಯಲ್ಲಿ ಮುಳುಗಿ ಎದ್ದಿರೋದ್ರಿಂದ ಅವರಿಗೆ ಸಮಸ್ಯೆ ಕಾಣಿಸಿಕೊಂಡಿದೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಿರುವಂಥದ್ದು. ಇನ್ನೊಂದು ಕಡೆ ಕಾವ್ಯ ಮತ್ತು ಗಿಲ್ಲಿ ನಡುವೆ ದೊಡ್ಡ ಮಟ್ಟಿಗೆ ಜಗಳನೂ ಸಹ ಆಗಿರುವಂಥದ್ದು. ಇನ್ನೊಂದು ಕಡೆ ಧನುಷ್ ಮತ್ತು ರಘು ಇಬ್ಬರು ಕೂಡ ಬೆಳಗಿನ ಜಾವ ತನಕ ಸೈಕಲ್ ತುಣಿದಂಥ ಪರಿಣಾಮವಾಗಿ ಮನೆಯವರು ಮಲಗಬೇಕಾಗಿರುತ್ತೆ. ಅವ್ರ ಕೈ ಬಿಟ್ಟರೆ ಎಲ್ಲರೂ ಕೂಡ ಎಚ್ಚರ ಆಗಬೇಕಾಗುತ್ತೆ. ಈ ಥರ ಪರಿಸ್ಥಿತಿ ಎದುರಾಗಿತ್ತು. ವಿಲನ್ ಈ ಟಾಸ್ಕನ್ನು ಕೊಟ್ಟಿದ್ದರು, ಅದರಂತೆ ಈ ಘಟನೆ ನಡೆದಿರುವಂಥದ್ದು. ಇನ್ನು ಧನುಷ್ ಅವರು ಕುಸಿತ ಬಿದ್ದಿದ್ದಾರೆ. ಕುಸಿತ ಬಿದ್ದು ಅವರ ಸ್ಥಿತಿ ಸ್ವಲ್ಪ ಗಂಭೀರವಾಗಿದೆ, ಸಂಪೂರ್ಣವಾಗಿ ಸುಸ್ತಾಗಿದ್ದಾರೆ. ಇಲ್ಲ ಆಗೋದಿಲ್ಲ, ಆಸ್ಪತ್ರೆ ಶಿಫ್ಟ್ ಮಾಡಬೇಕು ಅಂತ ವೈದ್ಯರು ಕೂಡ, ಬಿಗ್ ಬಾಸ್ನ ವೈದ್ಯರು ಕೂಡ ತಿಳಿಸಿದ್ದರು. ಅದಕ್ಕಂತೆ ಧನುಷ್ಗೆ ಆ ಬಿಗ್ ಬಾಸ್ ಮನೆಗೆ ಆಂಬುಲೆನ್ಸ್ ತೆಗೆದುಕೊಂಡು ಬಂದು ಸದ್ಯ ಅವ್ರಿಗೆ ಎದ್ದು ನಿಲ್ಲಕ್ಕೂ ಕೂಡ ಆಗದಿರೋಷ್ಟು ಸುಸ್ತಾಗಿದ್ದಾರೆ. ಅದರಂತೆ ಅವ್ರಿಗೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಶಿಫ್ಟ್ ಕೂಡ ಮಾಡಲಾಗಿದೆ. ಗಿಲ್ಲಿ ಅವರಿಗೆ ಟ್ರೀಟ್ಮೆಂಟ್ ಕೂಡ ಕೊಡಲಾಗಿದೆ ಬಿಗ್ ಬಾಸ್ ಮನೆ ಒಳಗಡೆ ಅಂತ. ಸದ್ಯ.